ಹಿಂದಿ ಬೇಡ ಹಿಂದಿ ಬೇಡ ಹಿಂದಿ ಹಿಂದಿ ಕರ್ನಾಟಕ ಕನ್ನಡ ಕನ್ನಡ ನಮ್ಮ ಸಂಘಟ ಕನ್ನಡ ಕನ್ನಡ ಎರಡನೇ ಸಭೆ ಏನು ಆಯೋಜನೆ ಮಾಡಿದ್ರು ಆ ಸಭೆ ನಡೀತಕ್ಕಂತ ಸಂದರ್ಭದಲ್ಲಿ ಆರು ಜನ ಸಂಸದರು ಅಲ್ಲಿ ಇದ್ರು ಆದ್ರೆ ತಮಿಳುನಾಡಲ್ಲಿ ಸಂಸದರು ಹೋರಾಟ ಮಾಡ್ತಾರೆ ಭಾಷೆಗಾಗಿ ಆದ್ರೆ ಇಲ್ಲಿರ್ತಕ್ಕಂತ ಕನ್ನಡಿಗರು ಸಂಸದರ ಧ್ವನಿ ಹೆತ್ತಲ್ಲ ಕರ್ನಾಟಕ ರಕ್ಷಣಾ ವ್ಯಕ್ತಿ ಆ ಸಭೆಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲ ನಾಮಫಲಕಗಳು ಜಾಹೀರಾತಿಗಳನ್ನ ಹಿಂದಿ ಭಾಷೆಯಲ್ಲಿ ಅಳವಡಿಸಿದ್ರು ಅವ್ರು ಹೇಳ್ತಕ್ಕಂಥದ್ದು ರಾಜ್ಯ ಭಾಷೆ ಅಂತ ನಮ್ಗೆ ರಾಜ್ಯ ಭಾಷೆ ಬೇಡ ರಾಜರು ಹೋಗಿ ದೃಷ್ಟಿಯ ಆಗೋಗಿದೆ ನಮಗೆ ಬೇಕಾಗಿದೆ ಈ ನೆಲದ ಭಾಷೆ ಹಾಗಾಗಿ ಈ ನೆಲದಲ್ಲಿ ಹುಟ್ಟಿದೀವಿ ಕನ್ನಡ ಭಾಷೆಯನ್ನು ಇಡೀ ಏನಿವತ್ತು ಸಂವಿಧಾನ ಸಂವಿಧಾನದಲ್ಲಿ ಇಪ್ಪತ್ತೆರಡು ಭಾಷೆಗಳು ರಾಷ್ಟ್ರ ಭಾಷೆ ಅಂತ ಏನು ಸಂವಿಧಾನದಲ್ಲಿ ಅಳವಡಿಸಿದೆ ಆ ದಿಕ್ಕಿನಲ್ಲಿ ಏನಿವತ್ತು ಉತ್ತರ ಭಾರತದವರು ನಮ್ಮ ಮೇಲೆ ಕೇಂದ್ರ ಸರ್ಕಾರ ಬಲವಂತವಾಗಿ ಹಿಂದಿ ಭಾಷೆಯನ್ನು ಹೇರಿಕೆ ಮಾಡ್ತಕ್ಕಂಥದ್ದು ಭಾಷೆಯ ಹೆಸರಿನಲ್ಲಿ ಸಭೆಗಳನ್ನು ಮಾಡಿ ಇಲ್ಲಿ ಮೇಲ್ವಿಚಾರಣೆ ಮಾಡ್ತಕ್ಕಂಥ ಅಧಿಕಾರಿಗಳನ್ನ ನೇಮಿಸ್ತಕ್ಕಂಥದ್ದು ಕಡ್ಡಾಯವಾಗಿ ಹಿಂದಿ ಭಾಷೆಗೆ ಶೇಕಡ ಐವತ್ತರಷ್ಟು ಜಾಹೀರಾತು ಕೊಡ್ತಕ್ಕಂಥದ್ದು ಹಿಂದಿ ಪತ್ರಿಕೆಗಳನ್ನ ಅಭಿವೃದ್ಧಿಗೊಳಿಸತಕ್ಕಂಥದ್ದು ಪ್ರತಿಯೊಂದ್ರಲ್ಲೂ ಸಹ ಹಿಂದಿಯನ್ನ ಬಿತ್ತರಿಸಬೇಕು ಕನ್ನಡ ಇನ್ನು ಇಂಗ್ಲಿಷ್ ಇರಬೇಕು ಕನ್ನಡವನ್ನ ಕಡಿಮೆ ಮಾಡಬೇಕಂತ ಹೇಳಿ ಹೊರಟಿದ್ದಾರೆ ದಕ್ಷಿಣ ಭಾರತದ ಭಾಷೆಗಳ ನಮ್ಮ ಮೇಲೆ ದಬ್ಬಾಳಿಕೆಯನ್ನು ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಇವತ್ತು ಎಲ್ಲೇ ಸಭೆ ನಡೆದ್ರು ಸಹ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಅಲ್ಲಿಗೆ ನುಗ್ಗಿ ಇವತ್ತು ಬ್ಯಾನರ್ ನರದ್ ಹಾಕಿದ್ವಿ ಇನ್ನು ಮುಂದೆ ಯಾರು ಸಭೆ ಮಾಡ್ತಾರೆ ಅದು ಕ್ರಾಂತಿ ರೂಪಕ್ಕೆ ಹೋರಾಟ ತಗೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ವಿ ನಮ್ಮ ಮೇಲೆ ಇವತ್ತು ಸುಳ್ಳು ಪ್ರಕರಣ ಹಾಕಿದ್ದಾರೆ ಆ ಪ್ರಕರಣ ಹಾಕಿದ್ರು ಪರವಾಗಿಲ್ಲ ನಮ್ಮ ಕಾರ್ಯಕರ್ತರ ಹದಿನಾಲ್ಕು ಜನ ಮಹಿಳೆಯರು ಸೇರಿದಂತೆ ನಲವತ್ತೊಂದು ಜನ ಕಾರ್ಯಕರ್ತರನ್ನ ಬಂದಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಸಹ ಕೈ ಜೋಡಿಸಿಕೊಂಡು ಕಾರ್ಯಕರ್ತರನ್ನ ಬಂದಲ್ಲಿಟ್ಟಿದ್ದಾರೆ ಕರ್ನಾಟಕ ರಕ್ಷಣೆಗೆ ಹೋರಾಟವನ್ನು ಹತ್ತಿಕ್ಕಂಥ ಕೆಲಸ ಏನು ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ ಆಗಿರ್ಬೋದು ಕೇಂದ್ರ ಸರ್ಕಾರ ಆಗಿರ್ಬೋದು ಕನ್ನಡದ ರಾಮಯ್ಯ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಏನು ಕರೆಸ್ಕೊಳ್ತಾರೆ ಪದೇ ಪದೇ ಕನ್ನಡಿಗರ ಮೇಲೆ ನಾವು ಯಾವುದೇ ತರಹದಂಥ ಹೋರಾಟ ಮಾಡಿದ್ರು ಕನ್ನಡ ಭಾಷೆಯನ್ನು ಉಳಿಸಿಕೊಳ್ಳರು ಉಳಿಸ್ಕೊಳ್ಳಿಕ್ಕೋಸ್ಕರ ಹೊರತೆ ಬೇರೆ ಏನೂ ಅಲ್ಲ ಇವರು ಎಷ್ಟು ಪ್ರಕರಣ ದಾಖಲು ಮಾಡಿದ್ರು ಸಹ ಕಲವೇ ಕಾರ್ಯಕರ್ತರು ಹಿಂದಿ ಭಾಷೆಯನ್ನ ಎಲ್ಲಿ ಸಹ ಅದನ್ನ ತರಬೇತಿನ ಕೊಡ್ಲಿಕ್ಕೆ ಸಭೆ ಮಾಡಿದ್ರೆ ನಾವು ಮುನ್ನು ನುಗ್ಗು ಹೊಡಿತೀವಿ ಅಂತಕ್ಕಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ಹೇಳಿದ್ದ ಇವತ್ತೇನು ಈ ಪ್ರತಿಭಟನೆ ಸಾಂಕೇತಿಕವಾಗಿ ರಾಜ್ಯಾಧ್ಯಕ್ಷ ಕರೆ ಕೊಟ್ಟಿದ್ದಾರೆ ಇವತ್ತು ಜಿಲ್ಲಾ ಕೇಂದ್ರಗಳ ಹೋರಾಟವನ್ನು ಮಾಡ್ತಾ ಇದ್ವಿ ಇದು ತಾಲೂಕು ಮಟ್ಟಕ್ಕೂ ಕೂಡ ಈ ಹೋರಾಟವನ್ನ ತಗೊಂಡು ಹೋಗ್ಬೇಕಾಗತ್ತೆ ಹಾಗಾಗಿ ತಕ್ಷಣ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಕನ್ನಡವೇ ಆಡಳಿತ ಭಾಷೆ ಆಗ್ಬೇಕು ಇಲ್ಲಿ ಎಲ್ಲ ಸಹ ಕನ್ನಡಿಗನೇ ಸಾರ್ವಭೌಮತೆಯನ್ನ ಕರ್ನಾಟಕದಲ್ಲಿ ಆಗ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೀನಿ ಈ ಒಂದು ಹೋರಾಟಕ್ಕೆ ಎಲ್ಲ ಸಹಕಾರ ಕೊಡ್ತಕ್ಕಂಥ ಮಾಧ್ಯಮದ ಕೆಳಗೆರೆಗೂ ಪತ್ರಿಕಾ ಕೇಳಿಗರಿಗೂ ಪೊಲೀಸ್ ಇಲಾಖೆವರೆಗೂ ನಮ್ಮ ಹೋರಾಟಕ್ಕೆ ಬಂದಿರ್ತಕ್ಕಂಥ ಕರ್ನಾಟಕ ಸರ್ಕಾರ ಎಲ್ಲ આવશે મેં જોયા છે કેલે રાખે છે સખરો બસ બધા બંધ હોય છે આલેડમ જાનઈ પર રજીવ આરે બેકનો બહાર બગા આ છે આ છે યાર